ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಎಲ್ಲರೂ ಶಾರ್ಟ್ಸ್ ಮಾಡೋರಿಗಂತೂ ಇದು ತುಂಬಾ ಯೂಸ್ಫುಲ್ ಆದಂತಹ ಒಂದು ವಿಷಯನೇ ಆಗಿರುತ್ತೆ. ಯಾಕಂದರೆ ಶಾರ್ಟ್ಸಿಂದ ನಾವು views ಆಗಲಿ ಅಥವಾ ಸಬ್ಸ್ಕ್ರೈಬ್ಗಳನ್ನಾಗಲಿ ಬೇಗ ರೀಚ್ ಮಾಡ್ಕೊಳ್ಬೋದು. ಹಾಗಾಗಿ ಅದರಲ್ಲಿ ನಾವು ಒಳ್ಳೊಳ್ಳೆ ಫ್ಯೂಚರ್ಸ್ನ ಕೊಟ್ಟಿದ್ದಾರೆ. ನಮ್ಮ ಯೂಟ್ಯೂಬ್ನಲ್ಲಿ ಹೊಸದಾಗಿ ಬಂದಿರುವಂಥ ಒಂದು ಒಳ್ಳೆ ಫ್ಯೂಚರ್ ಇದೆ, ಅದೇ AI. ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೋದು ಅಂತೇಳಿ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಹಾಗೆ ಅದು ಫೋಟೋ ಇಂದ ನಾವು ಒಂದು
ಒಂದು ಫೋಟೋ ಇದ್ದರೆ ಸಾಕು, AI ಫ್ಯೂಚರ್ನ ಯೂಸ್ ಮಾಡಿ ಒಂದೊಳ್ಳೆ ಶಾರ್ಟ್ಸ್ನ ರೆಡಿ ಮಾಡ್ಬೋದು.
ಒಂದು ಶಾರ್ಟ್ಸ್ನ ಕ್ರಿಯೇಟ್ ಮಾಡ್ಕೊಳ್ಬೋದು, ಯಾವ ರೀತಿ ಅಪ್ಲೋಡ್ ಮಾಡ್ಕೊಳ್ಬೋದು, ಯಾವ ರೀತಿ ಸಬ್ಸ್ಕ್ರೈಬ್ಗಳನ್ನ ರೀಚ್ ಮಾಡ್ಕೊಳ್ಬೋದು ಅದರಿಂದ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಬನ್ನಿ, ನಾನು ಈಗ ಶಾರ್ಟ್ಸ್ಗೆ ನೀವು AIನ ಕಂಟೆಂಟ್ ಯಾವ ಥರ ಯೂಸ್ ಮಾಡ್ಕೊಳ್ಬೋದು ಮತ್ತು ಯಾವ ರೀತಿ ಫ್ಯೂಚರ್ಸ್ನ ನಮಗೆ ಇಲ್ಲಿ ತೋರಿಸಿದ್ದಾರೆ ಅಂತೇಳಿ ನೋಡೋಣ. ಮೊದಲಿಗೆ ನೀವು ಈ ಥರ ಒಂದು ಯೂಟ್ಯೂಬ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ನೀವು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಓಪನ್ ಮಾಡ್ಕೊಂಡ ತಕ್ಷಣ ನಿಮಗೆ ಇಲ್ಲಿ ಆಪ್ಷನ್ಸ್ ತೋರಿಸ್ತಾ ಇರುತ್ತೆ ನೋಡಿ. ಇದರಲ್ಲಿ ನಾವು ಪ್ಲಸ್ ಅನ್ನೋದನ್ನು ಓಪನ್ ಮಾಡಿಕೊಂಡಾಗ ಈ ರೀತಿ ನಮಗೆ ಒಂದು ಶೋ ಆಗುತ್ತೆ. ವೀಡಿಯೋಸು, ಶಾರ್ಟ್ಸು, ಲೈವ್ ಪೋಸ್ಟು ಅಂತ ಈ ರೀತಿ ಎಲ್ಲ ಆಪ್ಷನ್ಸು ನಮಗೆ ಶೋ ಆಗುತ್ತೆ. ನಮಗೆ ಬೇಕಾಗಿರೋದು ಶಾರ್ಟ್ಸಲ್ಲಿ ಅಲ್ವಾ? ಶಾರ್ಟ್ಸಲ್ಲಿ ಅವ್ರು ನಮಗೆ ಆಪ್ಷನ್ ಕೊಟ್ಟಿರೋದ್ರಿಂದ ನಾವು ಶಾರ್ಟ್ಸ್ ಅನ್ನೋದು ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ನಮಗೊಂದು AI ಅನ್ನೋ ಆಪ್ಷನ್ನ ಕೊಟ್ಟಿದ್ದಾರೆ. ಆ ಫ್ಯೂಚರ್ನ ನೀವು ಈ ಶಾರ್ಟ್ಸಲ್ಲಿ ನೀವು ಯೂಸ್ ಮಾಡ್ಕೊಳ್ಬೋದು ಅಂತೇಳಿ ನಮಗೆ ಇಲ್ಲಿ ಆಪ್ಷನ್ನ ಕೊಟ್ಟಿದ್ದಾರೆ. ಮತ್ತು ಈಗ ಇದನ್ನು ಯಾವ ರೀತಿ ನಾವು ಫೋಟೋಯಿಂದ ವೀಡಿಯೋಗೆ ಕನ್ವರ್ಟ್ ಮಾಡಿಕೊಂಡು AIನ ಯೂಸ್ ಮಾಡಿಕೊಂಡು ವೀಡಿಯೋಸ್ನ ಮಾಡ್ಬೋದು ಅನ್ನೋದನ್ನು ನಮಗೆ ಶಾರ್ಟ್ಸಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ಈಗ ಇಲ್ಲಿ ಗ್ಯಾಲ್ರಿಗೆ ಹೋಗ್ತೀನಿ. ಗ್ಯಾಲ್ರಿಗೆ ಹೋಗಿದ ತಕ್ಷಣ ನಮಗೆ ಫೋಟೋಸ್ಗಳು ತೋರಿಸುತ್ತೆ. ಈ ರೀತಿ ಎಲ್ಲ ಶೋ ಆಗ್ತಾ ಇರುತ್ತೆ ನಮಗೆ. ನಾನಿಲ್ಲಿ ಒಂದು ಫೋಟೋಸಿಂದ ನಿಮಗೆ ಯಾವ ರೀತಿ ಕಂಟೆಂಟ್ನ AIನ ನಾವು ಇಲ್ಲಿ ಶೋ ಮಾಡ್ಬೋದು ಅಂತೇಳಿ ತೋರಿಸ್ತೀನಿ ನೋಡಿ. ಒಂದು ಈ ರೀತಿ ಒಂದು ಫೋಟೋನ ಹಾಕ್ಕೊಂಡಿದ್ದೀನಿ. ಈ ರೀತಿ ಫೋಟೋ ಹಾಕ್ಕೊಂಡಿದ ತಕ್ಷಣ ಇಲ್ಲಿ ನೋಡಿ, ತೋರಿಸ್ತಾ ಇದೆ ನಿಮಗೆ, ಕಾಣ್ತಾ ಇದೆಯಾ? ಫೋಟೋ ಟು ವಿಡಿಯೋ ಅಂತ. ಇದನ್ನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನಿಮಗೆ ಏನೇನು ಆಪ್ಷನ್ಸ್ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಒಂದು ನಿಮಿಷ ವೆಯ್ಟ್ ಮಾಡಬೇಕಾಗತ್ತೆ, ಅದು ಅಪ್ಲೋಡ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಸ್ವಲ್ಪ ವೆಯ್ಟ್ ಮಾಡೋಣ. ನೋಡಿ, ಈ ರೀತಿ ಎಲ್ಲ ಆಪ್ಷನ್ಸ್ ಬಂದಿದೆ ನೋಡಿ. ಈಗ ನಾನು ಬರೀ ಒಂದು ಫೋಟೋ ಇರುವಂಥದ್ದನ್ನು ಹಾಕಿದ್ದೀನಿ ಅಷ್ಟೇ. ನಿಮಗೆ ಕಾಣ್ತಾ ಇದೆಯಾ? ಬರೀ ಒಂದು ಫೋಟೋ. ಇನ್ನೇನಾದರೂ ಇದೆಯಾ ನೋಡ್ಕೊಳ್ಳಿ. ಇಲ್ಲ ಅಲ್ವಾ? ಒಂದು ಫೋಟೋ ಹಾಕಿದ್ದೀನಿ. ಇದರಲ್ಲಿ ನಾನು ಯಾವ ರೀತಿ ಬೇಕು, ಏನು ಬೇಕು ಎಲ್ಲನೂ ಹಾಕ್ಕೋಬೋದು. ನೋಡಿ, ಏನೇನು ಕಂಟೆಂಟ್ ಇದೆ ಇದರಲ್ಲಿ.
ಇನ್ನೊಂದು ಆಪ್ಷನ್ ನೋಡೋಣ. Second option women dance Bollywood style ಅಂತ. ಇದು ಒತ್ತಿ ಮತ್ತೆ ಕ್ರಿಯೇಟ್ ಕೊಡ್ತೀನಿ. ವಿಡಿಯೋ ಕ್ರಿಯೇಟ್ ಅಂತಿದೆ ನೋಡಿ, ಕ್ರಿಯೇಟಿಂಗ್ ವಿಡಿಯೋ ಅಂತ ತೋರಿಸ್ತಾ ಇದೆ. ಕ್ರಿಯೇಟ್ ಆಗ್ತಾ ಇದೆ, ಸ್ವಲ್ಪ ಟೈಮ್ ತಗೊಳುತ್ತೆ.
ಈ ಫ್ಯೂಚರ್ನ ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆದಂತಹ ಒಂದು ಫ್ಯೂಚರ್ ಆಗಿದೆ ಇದು. ಶಾರ್ಟ್ಸ್ ಮಾಡೋರಿಗಂತೂ ತುಂಬ ಹೇಳಿ ಮಾಡಿಸಿದಂತಹ ಒಂದು ಫ್ಯೂಚರ್ ಆಗಿದೆ. AIನ ಯೂಸ್ ಮಾಡೋದು ತುಂಬ ಜನಕ್ಕೆ ಗೊತ್ತೇ ಇಲ್ಲ, ಈ ಆಪ್ಷನ್ ಬಂದಿರೋದೇ ಗೊತ್ತಿಲ್ಲ. ಹಾಗಾಗಿ ಯಾರಿಗೆಲ್ಲ ತಿಳ್ಕೊಳ್ತಿದ್ದೀರಿ, ಬೇಗ ಬೇಗನೆ ಸ್ಟಾರ್ಟ್ ಮಾಡ್ಕೊಳ್ಳಿ, views ನ ರೀಚ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಒಂದು ಸ್ಟೆಪ್ ತೋರಿಸ್ತಾ ಇದೆ, ಚೆನ್ನಾಗಿದೆ ಅಲ್ವಾ? ಈ ರೀತಿ ಒಂದು ಆಪ್ಷನ್ ತೊಗೊಂಡಾಗ ನೀವು ಇಲ್ಲಿ ನಿಮ್ಗೆ ಇದು ಇಷ್ಟ ಆಯಿತು ಅನಿಸುತ್ತಲ್ವ, ನೆಕ್ಸ್ಟ್ ನೀವು ಕಂಟಿನ್ಯೂ ಕೊಡಬೇಕಾಗತ್ತೆ. ಕಂಟಿನ್ಯೂ ಕೊಟ್ಟಿದ ತಕ್ಷಣ ಈ ರೀತಿ ಒಂದು ಆಪ್ಷನ್ ತೋರಿಸುತ್ತೆ. ಈ ರೀತಿ ಒಂದು ಆಪ್ಷನ್ ತೋರಿಸಿದಾಗ ನೀವು ಮತ್ತೆ ಡನ್ ಅಂತ ಕೊಡಬೇಕಾಗತ್ತೆ. ನೋಡಿ, ಡನ್ ಅಂತ ಕೊಡ್ತೀನಿ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಡನ್ ಅಂತ ಕೊಟ್ಟೆ. ಮತ್ತು ಇದು ಮ್ಯೂಸಿಕ್ ಏನೂ ಇಲ್ಲ, ಹಾಗೆ ಸುಮ್ಮನೆ ಸ್ಟೆಪ್ ಮಾಡ್ತಿರೋ ಥರ ಇದೆ. ಇಲ್ಲಿ ನೀವು ಮ್ಯೂಸಿಕ್ ಯಾವ್ದಾದ್ರು ಆ್ಯಡ್ ಮಾಡಬೇಕು ಮತ್ತು ಸೆಟ್ ಮಾಡಬೇಕು ಅಂದಾಗ ಇಲ್ಲಿ ಆ್ಯಡ್ ಸೌಂಡ್ ಅಂತ ಇದೆ ನೋಡಿ, ಈ ಆಪ್ಷನ್ನ ಒತ್ತಬೇಕಾಗತ್ತೆ. ನಾನಿಲ್ಲಿ ಮ್ಯೂಟ್ ಇಟ್ಕೊಳ್ತೀನಿ, ಯಾಕಂದರೆ ಸಾಂಗ್ ಏನಾದರೂ ಹಾಕಿದಾಗ ಕಾಪಿರೈಟಿಂಗ್ ಏನಾದರೂ ಬರ್ಬೋದು ಅನಿಸುತ್ತೆ. ಹಾಗಾಗಿ ನಾನು ಸಾಂಗ್ ಮ್ಯೂಟ್ ಇಟ್ಟಿರ್ತೀನಿ. ಯಾವ ಹಾಡು ಬೇಕು ಅದನ್ನು ಸುಮ್ಮನೆ ಹಾಗೆ ಸೆಲೆಕ್ಟ್ ಮಾಡ್ಕೊಳ್ತೀನಿ ತೋರಿಸೋದಕ್ಕೋಸ್ಕರನೇ. ಇದು ನಿಮ್ಗೆ ತೋರ್ಸೋದಕ್ಕಲ್ವ, ಹಾಗಾಗಿ ಅದೇ ಮ್ಯೂಸಿಕ್ ಇರಲಿ, ಆಮೇಲೆ ನಾನು ಚೇಂಜ್ ಮಾಡ್ಕೊಳ್ತೀನಿ. ಈ ಥರ ಆಗುತ್ತೆ. ನೆಕ್ಸ್ಟ್ ಅಂತ ಕೇಳುತ್ತೆ ನೋಡಿ, ನೆಕ್ಸ್ಟ್ ಒತ್ಕೊಳ್ಳಿ. ನೆಕ್ಸ್ಟ್ ಒತ್ತಿದ ತಕ್ಷಣ ನಿಮಗೆ ಇಲ್ಲಿ ನೀವು ಏನು ವಿಡಿಯೋ ಬಗ್ಗೆ ಬರಿಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಇಲ್ಲಿ ನೀವು ಹ್ಯಾಶ್ಟ್ಯಾಗ್ ಹಾಕಿ ಎಲ್ಲ ಬರ್ಕೊಂಡು ಬಿಡಿ. ನೀವು ಇದೆಲ್ಲ ಗೊತ್ತಿರುತ್ತಲ್ಲ ಕ್ಯಾಶುವಲಾಗಿ ಎಲ್ಲ ಏನು ಮಾಡಬೇಕು ಅಂತ. ಮತ್ತು ಇಲ್ಲಿ ಪ್ರೈವೇಟ್ ಇದ್ದಾಗ ನೀವು ಪಬ್ಲಿಕ್ ಮಾಡ್ಕೊಳ್ತೀರಾ, ಪ್ರೈವೇಟ್ ಮಾಡ್ಕೊಳ್ತೀರಾ ಏನು ಅಂತ ನೋಡ್ಕೊಳ್ಳಿ. ಆ ರೀತಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಇಲ್ಲಿ ಇದೆಲ್ಲ ಮಾಡಿದ್ಮೇಲೆ ಇಲ್ಲಿ ನೀವು ಚೇಂಜ್ ಮಾಡ್ಕೊಳ್ಬೇಕಾದಾಗ, ನೀವು ಅಪ್ಲೋಡ್ ಮಾಡಬೇಕಾದಾಗ ಈ ಆಪ್ಷನಲ್ಲಿ ನೀವು ಅಲ್ಟ್ರೇಟ್ ಕಂಟೆಂಟ್ ಅಂತ ಇರುತ್ತಲ್ವ, ಆ ಆಪ್ಷನ್ ಒತ್ತಿದಾಗ ಇಲ್ಲಿ ನೀವು ನೋ ಅಂತ ಯಾವಾಗಲೂ ಒತ್ತಾ ಇದ್ವಿ ಅಲ್ವಾ, ಈಗ ಆಗಿಲ್ಲ. ಈ AIನ ಯೂಸ್ ಮಾಡಿದಾಗ ಎಸ್ ಅನ್ನೋ ಆಪ್ಷನ್ನ ಒತ್ತಬೇಕಾಗತ್ತೆ. ಈ ರೀತಿ ಎಸ್ ಅನ್ನೋದನ್ನು ಒತ್ತಬೇಕಾಗತ್ತೆ. ನಾನು ಇಲ್ಲಿ ವಿಡಿಯೋನ ಇದು ಅಪ್ಲೋಡ್ ಮಾಡ್ತಾಯಿಲ್ಲ, ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಆ ರೀತಿ ಮಾಡಿದೆ. ಮತ್ತು ನೋಡಿ ಇಲ್ಲಿ ಅಪ್ಲೋಡ್ ಅಂತ ತೋರಿಸುತ್ತೆ, ಅಪ್ಲೋಡ್ ಅಂತ ತೋರಿಸುತ್ತೆ. ಮತ್ತು ಇಲ್ಲಿ ನೀವು ಏನಾದರೂ ಬರ್ಕೊಳ್ಬೇಕಾಗತ್ತಲ್ವ, ಅದನ್ನು ಬರ್ಕೊಳ್ಳಿ. ನಾನು ಇಲ್ಲೇನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಬ್ಯಾಕ್ ಹೋಗ್ತಾ ಇದ್ದೀನಿ, ಮತ್ತು ಡಿಸ್ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾವು ಇದನ್ನು ಯೂಸ್ ಮಾಡಿ ನಾನು ಯಾವ ರೀತಿ ಒಂದು ವಿಡಿಯೋನ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ.
ನೋಡಿ, ನಾನು ಇದು ಒಂದೇ ಫೋಟೋನ ಯೂಸ್ ಮಾಡಿಕೊಂಡು ಎರಡು ಆಪ್ಷನ್ನ ಯೂಸ್ ಮಾಡ್ಕೊಂಡಿದ್ದೀನಿ ನೋಡಿ. ಅದೇ ಫೋಟೋದಲ್ಲಿ ಬಂದಿರುವಂತಹ ಒಂದು ಶಾರ್ಟ್ಸ್ ವಿಡಿಯೋ ಇದು ನೋಡಿ. ಇದೊಂದು ರೀತಿ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಮತ್ತು ಇದು ಇನ್ನೊಂದು ಅದೇ ಫೋಟೋದಲ್ಲಿ ಇನ್ನೊಂದು ರೀತಿ ಕ್ರಿಯೇಟ್ ಆಗಿದೆ. ಇದು ನೋಡಿ, ಇದು ಒಂದು ಫೋಟೋ, ಈಗ ಸುಮ್ಮನೆ ನಿಂತ್ಕೊಂಡಿರುವಂಥ ಫೋಟೋ. ಅದನ್ನು ಈ ರೀತಿ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಬರೀ ಈ ರೀತಿ ನಿಂತ್ಕೊಂಡಿರೋದು, ಅದು ಹಾಗೆ ಸೆಲ್ಫಿ ತಗೊಳ್ಳೋ ರೀತಿ ಒಂದು ಕ್ರಿಯೇಟ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಆಪ್ಷನು.
ಬನ್ನಿ, ಆಗಲೇ ತೋರಿಸ್ತಿದ್ನಲ್ಲ ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತೇಳಿ ನೋಡೋಣ ಈಗ. ನೀವು ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಅಪ್ಲೋಡ್ ಅಂತ ತೋರಿಸುತ್ತೆ. ಅಪ್ಲೋಡ್ಗೆ ಹೋಗಿ ಈ ರೀತಿ ಅಪ್ಲೋಡ್ ಅಂತ ತೋರಿಸುತ್ತೆ. ಅಪ್ಲೋಡ್ ಆಗ್ತಾ ಇದೆ, ಅಪ್ಲೋಡ್ ಆಗ್ತಾ ಇದೆ. ಮತ್ತು ನಾನು ಅಪ್ಲೋಡ್ ಮಾಡ್ತೀನಿ, ನೋಡೋಣ ಫ್ಯೂಚರ್ ಹೇಗೆ ಕಾಣುತ್ತೆ, ಹೇಗೆ ಬರುತ್ತೆ ಅಂತೇಳಿ. ಬಟ್ ಅದು ನಾನು AI content ಅಂತ ಬರಿಬೇಕಾಗಿತ್ತು, ಬರೆದಿಲ್ಲ. ಮತ್ತು ಬರಿಬೇಕು, ನಾವು ಯಾವ್ದು ಯೂಸ್ ಮಾಡಿರ್ತೀವಿ ಅನ್ನೋದನ್ನು ಬರಿಬೇಕಾಗತ್ತೆ. ಡೌನ್ಲೋಡ್ ಆಯಿತು ನೋಡಿ, ನಿಮಗೆ ಡೌನ್ಲೋಡ್ ಆಗಿದ್ದು ಕೂಡ ವಿಡಿಯೋ ತೋರಿಸ್ಬಿಡ್ತೀನಿ. ಸಾಂಗ್ ಮ್ಯೂಟ್ ಮಾಡಿರ್ತೀನಿ. ಅಲ್ಲಿ ನೋಡಿ, ನಮಗೆ ಫೋಟೋ ಟು ವಿಡಿಯೋ ಅಂತ ಬಂದಿದೆ. ಫೋಟೋ ಟು ವಿಡಿಯೋ ಅಂತ ಯಾವ ರೀತಿ ನಿಮಗೆ ಎಷ್ಟು ನೀಟಾಗಿ ಶೋ ಆಗ್ತಾ ಇದೆ ಅಲ್ವಾ. ಇದು AIನ ಯೂಸ್ ಮಾಡಿಕೊಂಡು ಕ್ರಿಯೇಟ್ ಮಾಡಿರುವಂತಹ ಒಂದು ಶಾರ್ಟ್ಸ್ ವಿಡಿಯೋ ಆಗಿದೆ. ಒಂದು ಫೋಟೋದಿಂದ ನಾನು ವಿಡಿಯೋಗೆ ಕನ್ವರ್ಟ್ ಮಾಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಫ್ಯೂಚರ್ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಶಾರ್ಟ್ಸ್ ಮಾಡೋರಿಗಂತೂ ತುಂಬಾ ಯೂಸ್ಫುಲ್ ಆದಂತಹ ಒಂದು ವಿಡಿಯೋನೇ ಅಂತ ತಿಳ್ಕೊಳ್ತೀನಿ. ಮತ್ತು ಅವರು ಒಳ್ಳೆ ಫ್ಯೂಚರನ್ನು ಕೂಡ ಕೊಟ್ಟಿದ್ದಾರೆ. AIನ ನೀವು ಡೈರೆಕ್ಟಾಗಿ ಯೂಟ್ಯೂಬಲ್ಲೇ ಯೂಸ್ ಮಾಡ್ಬೋದು ಅನ್ನೋ ಆಪ್ಷನ್ಸ್ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.